ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು 8ನೇ ತರಗತಿಯ ಗಣಿತ ಪಠ್ಯಪುಸ್ತಕದ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು ಅನ್ನುವಂಥ ಪಾಠದ ಈ ಲೆಕ್ಕಗಳನ್ನ ಬಿಡಿಸ್ತಾ, ಈ ಪಾಠದ ಲೆಕ್ಕಗಳನ್ನ ಬಿಡಿಸೋಣ. ಕೆಳಗಿನ ರೇಖಾತ್ಮಕ ಸಮೀಕರಣ ಬಿಡಿಸಿ. ಹಾಗಾದ್ರೆ ಇಲ್ಲೊಂದು ರೇಖಾತ್ಮಕ ಸಮೀಕರಣವನ್ನು ಕೊಟ್ಟಿದ್ದಾರೆ. ಈ ಲೆಕ್ಕವನ್ನ ನಾವು ಬಿಡಿಸೋಣ. ಹಾಗಾದ್ರೆ ಈ ಲೆಕ್ಕವನ್ನ ಬಿಡಿಸೋದಂದ್ರೆ ಏನಂದ್ರೆ, ಇಲ್ಲಿ ಕೊಟ್ಟಂತ ಚರಾಕ್ಷರ ಯಾವ್ದಾಗಿದೆ? ಎನ್ ಆಗಿದೆ. ಈ ಚರಾಕ್ಷರದ ಬೆಲೆಯನ್ನ ಕಂಡುಹಿಡಿಬೇಕಾಗಿದೆ. ಹಾಗಾದ್ರೆ ಯಾವ ರೀತಿಯಾಗಿ ಅಂದಾಗ, ಮೊದಲನೇದಾಗಿ ಎಡಭಾಗವನ್ನು ಬಿಡಿಸ್ಕೊಳ್ಳೋಣ. ಇಲ್ಲಿ ನೋಡಿ, n by 2 minus 3 n by 4 plus 5 n by 6 ಅಂತಿದೆ. ಹಾಗಾದ್ರೆ ಈ ಯಾವ ರೂಪದಲ್ಲಿದ್ದಾವೆ? ಭಿನ್ನ ರಾಶಿಯ ರೂಪದಲ್ಲಿದ್ದಾವೆ. ಹಾಗಾಗಿ ಭಿನ್ನ ರಾಶಿಗಳ ಒಂದು ಸಂಕಲನ ವ್ಯವಕಲನ ಮಾಡಬೇಕಾಗಿದೆ. ಹಾಗಾದ್ರೆ ಮೊದಲನೇದಾಗಿ ನಾವು ಏನ್ ಮಾಡ್ಬೇಕಂದ್ರೆ, ಛೇದಗಳ ಒಂದು ಲಸವನ್ನು ತೆಗೆದುಕೊಳ್ಳಬೇಕಾಗಿದೆ. ಛೇದದಲ್ಲಿ ಯಾವ್ಯಾವ ಸಂಖ್ಯೆಗಳಿದ್ದಾವೆ? 2, 4, 6. ಹೌದಾ? 2, 4, 6. ಇದರ ಒಂದು ಲಸ ತೆಗೆದುಕೊಳ್ಬೇಕು. ಈಗ ಇವಷ್ಟು ಎರಡಲೇ ಭಾಗ ಹೋಗ್ತಾ ಇದ್ದಾವೆ. ಎರಡು ಒಂದ್ಲೆ ಎರಡು, ಎರಡು ಎರಡ್ಲೆ ನಾಲ್ಕು, ಎರಡು ಮೂರ್ಲೆ ಆರು. ಮತ್ತಿಲ್ಲಿ ಎರಡರಿಂದ ಭಾಗ ಹೋಗ್ತಾ ಇದೆ. ಒಂದನ್ನ ಹಾಗೇರಿ, ಎರಡು ಒಂದ್ಲೆ ಎರಡು, ಮೂರಕ್ಕೆ ಹಾಗೆ ಉಳಿಲಿ. ಆಮೇಲೆ ಮೂರು ಒಂದ್ಲೆ ಮೂರು ಒಂದ್ಲೆ. ಹಾಗಾದ್ರೆ ಇಲ್ಲಿ ಬಂದಂತ ಸಂಖ್ಯೆಗಳನ್ನ ನಾವು ಏನ್ ಮಾಡ್ಬೇಕಾಗಿದೆ? ಗುಣಿಸ್ಬೇಕಾಗಿದೆ. ಎರಡು ಎರಡ್ಲೆ ನಾಲ್ಕು, ನಾಲ್ಕು ನಾಲ್ಕು ಮೂರ್ಲೆ 12. ಹಾಗಾಗಿ ಲಸ ಎಷ್ಟಾಯ್ತು? ಲಸ ಎಷ್ಟಾಯ್ತು? 12. ಆದ್ದರಿಂದ ಲ ಸ ಅ ಈಕ್ವಲ್ ಟು 12. ಈಗ ನೋಡಿ, ಲಸ 12 ಆಯ್ತು. ಈಗ ನಾವು 2, 4 ಮತ್ತು 6 ಲಸವನ್ನು ತೆಗೆದುಕೊಂಡಿದ್ದೇವೆ. ಎರಡು ಎಷ್ಟಲೇ 12? ಎರಡು ಆರ್ಲೆ 12. ಈ ಆರನ್ನ ಈ ಸಂಖ್ಯೆಯ ಮೇಲ್ಭಾಗದಲ್ಲಿರುವಂತಹ ಅಂಕಿಗೆ ಗುಣಾಕಾರ ಮಾಡಬೇಕು. ಆಮೇಲೆ ನಾಲ್ಕು ಎಷ್ಟಲೇ 12 ಅಂದಾಗ ನಾಲ್ಕ ಮೂರ್ಲೆ 12. ಆಮೇಲೆ ಇಲ್ಲಿ ಛೇದದಲ್ಲಿ ಎಷ್ಟಿದೆ? ಆರಿದೆ. ಆರು ಎಷ್ಟಲೇ 12? ಆರು ಎರಡಲೇ 12. ಹೌದಾ? ಈಗ ಇವುಗಳನ್ನ ಗುಣಾಕಾರ ಮಾಡಿ ಇಲ್ಲಿ ಬರ್ಕೋಬೇಕು. ಆರು ಗುಣಿಸು ಎನ್, ಆರು ಎನ್ ಆಯ್ತು. ಮೈನಸ್ ಮೂರು ಗುಣಿಸು ಮೂರು, ಮೂರು ಮೂರ್ಲೆ ಒಂಬತ್ತು, ಎನ್ ಇದೆ, ಎನ್ ಪ್ಲಸ್ ಐದು ಎರಡ್ಲೆ ಅಥವಾ ಎರಡು ಐದ್ಲೆ ಎಷ್ಟಾಯ್ತು? 10 ಆಯ್ತು. ಎನ್ ಇದೆ, 10 ಎನ್. ಈ ರೀತಿಯಾಗಿ ನಾವು ಲೆಕ್ಕವನ್ನ ಬರ್ಕೋಬೇಕಾಗಿದೆ. ಈಗ ನೋಡಿ, ಇಲ್ಲಿ ಯಾವುದೇ ಸಂಖ್ಯೆ ಚಿಹ್ನೆ ಇಲ್ಲ ಅಂದಾಗ ಇಲ್ಲಿ ಪ್ಲಸ್ ಇರ್ತಾ ಇದೆ. ಪ್ಲಸ್ 6 ಎನ್ ಮೈನಸ್ 9 ಎನ್ ಪ್ಲಸ್ 10 ಎನ್. ಹಾಗಾದ್ರೆ ಈಗ ನಾ ಯಾವ ರೀತಿಯಾಗಿ ಮಾಡ್ಬೇಕಂದಾಗ ಪ್ಲಸ್ ಪ್ಲಸ್ ಇದ್ದದನ್ನ ಮೊದಲು ಕೂಡಿಸ್ಕೊಂಡು ಬಿಡೋಣ. 6 ಪ್ಲಸ್ 10 ಎಷ್ಟಾಯ್ತು? 16 ಎನ್. ಮುಂದೇನಿದೆ? ಮೈನಸ್ 9 ಎನ್. ಇಲ್ಲಿ ಏನಿದೆ? ಡಿವೈಡೆಡ್ ಬೈ 12 ಇದೆ, ಈಕ್ವಲ್ ಟು 21. ಈಗ 16 ಎನ್ ಅಲ್ಲಿ 9 ಎನ್ ಅನ್ನು ಕಳೆದಾಗ ಎಷ್ಟಾಗ್ತಾ ಇದೆ? 7 ಎನ್ ಆಗ್ತಾ ಇದೆ. ಮುಂದೆ 21 ಇದೆ. ಇಲ್ಲಿ ನೋಡಿ, ಎಡಭಾಗದಲ್ಲಿರುವಂತಹ ಈ 12ನ್ನ ಬಲಭಾಗಕ್ಕೆ ಹೋದಾಗ ಏನಾಗ್ತಾ ಇದೆ ಅಂದಾಗ ಭಾಗಾಕಾರ ಇದ್ದದ್ದು ಬಲಭಾಗಕ್ಕೆ ಹೋದಾಗ ಗುಣಾಕಾರ ಆಗ್ತಾ ಇದೆ. ಹಾಗಾದ್ರೆ ಎಷ್ಟಾಯ್ತು? 12. ಇಲ್ಲಿ ಭಾಗಾಕಾರ ಇದ್ದದ್ದು ಇಲ್ಲಿ ಹೋಗಿ ಗುಣಾಕಾರ ಆಯ್ತು. ಈಗ ನಮಗೆ ಎನ್ ಬೇಕಾಗಿದೆ. ಇಲ್ಲಿ 7 ಎನ್ ಇದೆ. 7 ಎನ್ ಅಂದ್ರೆ 7 ಗುಣಿಸು ಎನ್, ಹೌದಾ? ಹಾಗಾದ್ರೆ 7 ಗುಣಾಕಾರದಲ್ಲಿದೆ, ಬಲಭಾಗಕ್ಕೆ ಹೋದಾಗ ಭಾಗಾಕಾರ ಆಗ್ತಾ ಇದೆ. ಹಾಗಾದ್ರೆ 21 ಗುಣಾಕಾರ 12, ಇದು ಹೇಗಿದೆ ಹಾಗೆ ಬರ್ಕೊಳ್ಳೋಣ. ಇದು ಬಲಭಾಗಕ್ಕೆ ಹೋದಾಗ ಏನಾಗ್ತಾ ಇದೆ? ಭಾಗಾಕಾರ. ಹಾಗಾದ್ರೆ ಇಲ್ಲಿ ನೋಡಿ, ಏಳು ಒಂದೇ ಏಳು ಮೂರಲೇ 21, ಇದು ಕಟ್ತಾ ಹೋಗ್ತಾ ಇದೆ. 3 ಗುಣಿಸು 12 ಅಂದ್ರೆ 12 ಮೂರ್ಲೆ ಎಷ್ಟಾಯ್ತು? 36. ಹಾಗಾಗಿ ಆದ್ದರಿಂದ ಎನ್ is equal to 36. ಈ ರೀತಿಯಾಗಿ ಈ ಸಮೀಕರಣವನ್ನು ನಾವು ಬಿಡಿಸಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.